ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಾ ಬಂಟ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದು ನಾನು ನೀರಿನ ವಿದ್ಯುದ್ವಿಭಜನೆ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಬೇಕಾಗುವ ಸಾಮಗ್ರಿಗಳು: ಪಾರದರ್ಶಕ ಪಾತ್ರೆ, ಎರಡು ಪೆನ್ಸಿಲ್ಗಳು, ಒಂಬತ್ತು ವೋಲ್ಟಿನ ಒಂದು ಬ್ಯಾಟರಿ, ಒಂದು ಚಮಚ ಉಪ್ಪು, ರಟ್ಟಿನ ಮುಚ್ಚಳ ಹಾಗೂ ನೀರು. ಮೊದಲು ಒಂದು ಪಾರದರ್ಶಕ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಳ್ಳೋಣ. ನಂತರ ಅದಕ್ಕೆ ಒಂದು ಚಮಚ ಉಪ್ಪನ್ನು ಸೇರಿಸಿ ಅದನ್ನು ನೀರಿನೊಂದಿಗೆ ಚೆನ್ನಾಗಿ ಮಿಶ್ರಣವನ್ನು ಮಾಡೋಣ. ನಂತರ ರಟ್ಟಿನ ಮುಚ್ಚಳಕ್ಕೆ ಎರಡು ರಂಧ್ರವನ್ನು ಮಾಡಿ ಆ ಎರಡು ರಂಧ್ರಗಳಿಗೆ ಪೆನ್ಸಿಲನ್ನು ಅಳವಡಿಸಿ ಪೆನ್ಸಿಲ್ನ ಒಂದೊಂದು ತುದಿಗಳನ್ನು ಉಪ್ಪಿನ ನೀರಿನಲ್ಲಿ ಮುಳುಗಿಸಿ ಇಡೋಣ. ನಂತರ ಅದಕ್ಕೆ ಒಂಬತ್ತು ವೋಲ್ಟ್ನ ಬ್ಯಾಟರಿಯನ್ನು ಅಳವಡಿಸೋಣ. ಈಗ ನೀವು ಇಲ್ಲಿ ಪೆನ್ಸಿಲ್ನ ತುದಿಗಳನ್ನು ಗಮನಿಸಿ. ಇಲ್ಲಿ ಅನಿಲದ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿದೆ. ನೀರಿನಲ್ಲಿ ವಿದ್ಯುದ್ವಾರಗಳ ಮೂಲಕ ವಿದ್ಯುತ್ ಹರಿದಾಗ ನೀರಿನ ಅಣುಗಳು ಹೈಡ್ರೋಜನ್ ಹಾಗೂ ಆಕ್ಸಿಜನ್ ಪರಮಾಣುಗಳಾಗಿ ವಿಭಜನೆಯಾಗುತ್ತದೆ. ಇದನ್ನೇ ವಿದ್ಯುತ್ ವಿಭಜನೆ ಎನ್ನುವರು. ಇಲ್ಲಿ ನೀರಿನ ವಾಹಕತೆ ಹೆಚ್ಚಿಸಲು ಉಪ್ಪನ್ನು ಸೇರಿಸಿದ್ದೇವೆ. ಋಣ ವಿದ್ಯುದ್ವಾರದಲ್ಲಿ ಹೈಡ್ರೋಜನ್ ಅನಿಲವು ಹಾಗೂ ಧನ ವಿದ್ಯುದ್ವಾರದಲ್ಲಿ ಆಕ್ಸಿಜನ್ ಅನಿಲವು ಉತ್ಪತ್ತಿಯಾಗುತ್ತದೆ. ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಆಕ್ಸಿಜನ್ ಅನಿಲದ ಗುಳ್ಳೆಗಳಿಗಿಂತ ಹೆಚ್ಚಾಗಿರುತ್ತದೆ.